ಹಲೋ ಎವ್ರಿವನ್, ಈಗ ನಾವು ಪ್ರಶ್ನೆ ಸಂಖ್ಯೆ 9 ನೋಡೋಣ. ಇವುಗಳಲ್ಲಿ ಇದು ಮೂತ್ರಪಿಂಡಗಳ ಕಾರ್ಯವಾಗಿದೆ. ಆಪ್ಷನ್ ಎ ಜೀರ್ಣವಾಗದ ಆಹಾರ ವಸ್ತುಗಳ ವಿಸರ್ಜನೆ, ಯೂರಿಯಾವನ್ನು ಮೂತ್ರ ರೂಪದಲ್ಲಿ ವಿಸರ್ಜನೆ. ಆಪ್ಷನ್ ಸಿ ಕಾರ್ಬನ್ ಡೈಆಕ್ಸೈಡ್ ವಿಸರ್ಜನೆ. ಆಪ್ಷನ್ ಡಿ ಹಾರ್ಮೋನುಗಳ ಉತ್ಪಾದನೆ. ಮೂತ್ರಪಿಂಡಗಳ ಪ್ರಮುಖ ಕಾರ್ಯ ಜೀರ್ಣವಾಗದ ಆಹಾರ ವಸ್ತುಗಳ ವಿಸರ್ಜನೆ, ಇದು ತಪ್ಪಾದಂತಹ ಉತ್ತರ ಅಂತ ಹೇಳ್ಬೋದು. ಹಾಗೆ ಕಾರ್ಬನ್ ಡೈಆಕ್ಸೈಡ್ನ ವಿಸರ್ಜನೆ ಮೂತ್ರಪಿಂಡಗಳ ಮೂಲಕ ನಡೆಯೋದಿಲ್ಲ. ಹಾಗೆ ಹಾರ್ಮೋನುಗಳ ಉತ್ಪಾದನೆಯಲ್ಲಿ ಕೂಡ ಮೂತ್ರಪಿಂಡ ಯಾವುದೇ ಒಂದು ಕಾರ್ಯವನ್ನ ನಿರ್ವಹಿಸೋದಿಲ್ಲ. ಆದ್ರಿಂದ ಸರಿಯಾದ ಉತ್ತರ ಯೂರಿಯಾವನ್ನ ಮೂತ್ರ ರೂಪದಲ್ಲಿ ವಿಸರ್ಜನೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಯೂರಿಯಾವನ್ನು ಮೂತ್ರ ರೂಪದಲ್ಲಿ ವಿಸರ್ಜಿಸುವುದು ಮೂತ್ರಪಿಂಡಗಳ ಪ್ರಮುಖ ಕಾರ್ಯವಾಗಿದೆ.